ಒಂದು ಪುರಾತನ ಕಾಡಿನ ಹೃದಯ ಭಾಗದಲ್ಲಿ ಬೇರೆ ಯಾವ ಮರಕ್ಕೂ ಹೋಲಿಕೆಯಿಲ್ಲದ ಒಂದು ವಿಶಿಷ್ಟವಾದ ಮರವಿತ್ತು. ಅದರ ತೊಗಟೆ ಗಾಜಿನಂತೆ ಹೊಳೆಯುತ್ತಿತ್ತು ಮತ್ತು ಅದರ ಕಾಂಡವು ನಯಗೊಳಿಸಿದ ಕನ್ನಡಿಯಂತೆ ಬೆಳಕನ್ನು ಪ್ರತಿಫಲಿಸುತ್ತಿತ್ತು. ಅದನ್ನು ಯಾರು ನೆಟ್ಟಿದ್ದರು ಅಥವಾ ಅದು ಹೇಗೆ ಬಂದಿತು ಎಂದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಪ್ರಾಣಿಗಳು ಅದನ್ನು ಕನ್ನಡಿ ಮರ ಎಂದು ಕರೆಯುತ್ತಿದ್ದವು. ಕಾಡಿನ ಮೂಲೆ ಮೂಲೆಗಳಿಂದ ಜೀವಿಗಳು ಅದರ ಮೇಲ್ಮೈಯಲ್ಲಿ ತಮ್ಮನ್ನು ನೋಡಿಕೊಳ್ಳಲು ಬರುತ್ತಿದ್ದವು. ಕೆಲವರು ತಮ್ಮ ಸೌಂದರ್ಯವನ್ನು ಮೆಚ್ಚಿಕೊಳ್ಳುತ್ತಿದ್ದರು, ಇತರರು ತಮ್ಮ ಗಾಯಗಳನ್ನು ಪರೀಕ್ಷಿಸಿಕೊಳ್ಳುತ್ತಿದ್ದರು ಮತ್ತು ಕೆಲವರು ಆ ಮರದಲ್ಲಿ ಏನಾದರೂ ಆಳವಾದ ಮಾಂತ್ರಿಕ ಶಕ್ತಿ ಇದೆಯೇ ಎಂದು ಆಶ್ಚರ್ಯಪಡುತ್ತಾ ಸುಮ್ಮನೆ ನಿಂತಿದ್ದರು. ಒಂದು ದಿನ ಹೆಮ್ಮೆಯ ಹುಲಿಯೊಂದು ಮರದ ಬಳಿ ಬಂದಿತು. ತಾನು ಕಾಡಿನಲ್ಲಿ ಅತ್ಯಂತ ಬಲಿಷ್ಠ, ಅತಿ ದೊಡ್ಡ ಮತ್ತು ಎಲ್ಲರಿಗಿಂತ ಹೆಚ್ಚು ಭಯಪಡುವ ಪ್ರಾಣಿಯೆಂದು ಅದು ಯಾವಾಗಲೂ ನಂಬಿತ್ತು. ಅದು ಕನ್ನಡಿ ಮರದಲ್ಲಿ ನೋಡಿದಾಗ ಅದನ್ನೇ ಕಂಡಿತು, ಒಂದು ದೈತ್ಯಾಕಾರದ, ಶಕ್ತಿಶಾಲಿಯಾದ, ಜೀವಂತಿಕೆಗಿಂತ ದೊಡ್ಡದಾದ ಪ್ರಾಣಿ. ಅದರ ಹೆಮ್ಮೆ ಇನ್ನಷ್ಟು ಹೆಚ್ಚಾಯಿತು. ಸ್ವಲ್ಪ ಸಮಯದ ನಂತರ ಸೌಮ್ಯವಾದ ಜಿಂಕೆಯೊಂದು ಹತ್ತಿರದ ತೊರೆಯಲ್ಲಿ ನೀರು ಕುಡಿಯಲು ಬಂದಿತು. ಕುತೂಹಲದಿಂದ ಅದು ಕನ್ನಡಿ ಮರದ ಬಳಿ ಹೋಗಿ ಅದರಲ್ಲಿ ನೋಡಿತು. ಅದು ಕಂಡದ್ದು ತನ್ನ ಸುಂದರವಾದ, ವೇಗವುಳ್ಳ ರೂಪವನ್ನಲ್ಲ, ಬದಲಿಗೆ ಒಂದು ಸಣ್ಣ, ಹೆದರುವ ಜೀವಿಯನ್ನು. ಅದು ತಲೆ ತಗ್ಗಿಸಿ ನಿರಾಸೆಯಿಂದ ಹಿಂತಿರುಗಿತು. ಮರದ ಕೊಂಬೆಯ ಮೇಲೆ ಎತ್ತರದಲ್ಲಿ ಒಂದು ಬುದ್ಧಿವಂತ ಕಾಗೆ ಇದೆಲ್ಲವನ್ನೂ ನೋಡುತ್ತಿತ್ತು. ಆ ಕಾಗೆ ಮರವನ್ನು ಹಲವು ಬಾರಿ ಭೇಟಿ ಮಾಡಿತ್ತು ಮತ್ತು ಒಂದು ವಿಚಿತ್ರವಾದ ಸಂಗತಿಯನ್ನು ಗಮನಿಸಿತ್ತು. ಕನ್ನಡಿ ಮರವು ಕೇವಲ ಹೊರಗಿನ ರೂಪವನ್ನು ತೋರಿಸುತ್ತಿರಲಿಲ್ಲ, ಅದು ಪ್ರಾಣಿಗಳು ತಮ್ಮ ಬಗ್ಗೆ ಏನು ನಂಬಿದ್ದವೋ ಅದನ್ನು ಪ್ರತಿಫಲಿಸುತ್ತಿತ್ತು. ಕಾಗೆಗೆ ಈ ರಹಸ್ಯ ತಿಳಿಯಿತು ಮತ್ತು ಸದ್ಯಕ್ಕೆ ಮೌನವಾಗಿರಲು ನಿರ್ಧರಿಸಿತು. ದಿನಗಳು ಕಳೆದಂತೆ ಹುಲಿಯು ಇತರ ಪ್ರಾಣಿಗಳನ್ನು ಹೆದರಿಸಲು ಪ್ರಾರಂಭಿಸಿತು. ನನ್ನನ್ನು ನೋಡಿ ಎಂದು ಅದು ಗರ್ಜಿಸಿತು. ನಾನೇ ಶ್ರೇಷ್ಠ, ಕನ್ನಡಿ ಮರವೂ ಒಪ್ಪುತ್ತದೆ. ಕಾಡಿನಲ್ಲಿ ಉದ್ವಿಗ್ನತೆ ಮತ್ತು ಭಯದ ವಾತಾವರಣ ನಿರ್ಮಾಣವಾಯಿತು. ಆಗ ಕಾಗೆ ಒಂದು ರಹಸ್ಯ ಸಭೆ ಕರೆಯಿತು. ನಾವು ಅವನೊಂದಿಗೆ ಹೋರಾಡುವ ಅಗತ್ಯವಿಲ್ಲ, ಕಾಗೆ ಹೇಳಿತು. ನಾವು ಅವನನ್ನು ಬುದ್ಧಿವಂತಿಕೆಯಿಂದ ಸೋಲಿಸಬೇಕು. ಪ್ರಾಣಿಗಳು ಒಪ್ಪಿದವು ಮತ್ತು ಒಟ್ಟಿಗೆ ಅವರು ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದರು. ಮರುದಿನ ಬೆಳಗ್ಗೆ ಹುಲಿಗೆ ಕನ್ನಡಿ ಮರದ ಕಡೆಗೆ ಹೋಗುವ ತಾಜಾ ಮಾಂಸದ ಜಾಡು ಕಂಡುಬಂದಿತು. ಹಸಿವು ಮತ್ತು ಹೆಮ್ಮೆಯಿಂದ ಅದು ಮುಂದೆ ಇಟ್ಟಿದ್ದ ಬಲೆಯನ್ನು ಅರಿಯದೆ ಅದನ್ನು ಹಿಂಬಾಲಿಸಿತು. ಎಲೆಗಳಿಂದ ಮುಚ್ಚಿದ ಆಳವಿಲ್ಲದ ಗುಂಡಿ. ಹುಲಿ ಬಿತ್ತು. ಅದಕ್ಕೆ ನೋವಾಗುವಷ್ಟು ಆಳವಾಗಿರಲಿಲ್ಲ, ಆದರೆ ಅದರ ಹೆಮ್ಮೆಯನ್ನು ಅಲುಗಾಡಿಸಲು ಸಾಕಾಯಿತು. ಅದು ಜಜ್ಜಿಕೊಂಡು ಕುಂಟಿತ ಹೊರಬಂದು ಮತ್ತೊಮ್ಮೆ ಕನ್ನಡಿ ಮರದ ಮುಂದೆ ನಿಂತಿತು. ಈ ಬಾರಿ ಅದರ ಪ್ರತಿಬಿಂಬ ವಿಭಿನ್ನವಾಗಿತ್ತು.
ಅದಕ್ಕೆ ಇನ್ನು ಮುಂದೆ ಬಲಿಷ್ಠ ದೊರೆ ಕಾಣಿಸಲಿಲ್ಲ. ಅದು ದಣಿದ, ಗಾಯಗೊಂಡ ಪ್ರಾಣಿಯನ್ನು ಕಂಡಿತು. ಅದರ ಕಣ್ಣುಗಳು ಭಯದಿಂದ ತುಂಬಿದ್ದವು. ಅದು ಆಘಾತದಿಂದ ಹಿಂದೆ ಸರಿಯಿತು. ಮೊದಲ ಬಾರಿಗೆ ಹುಲಿಯು ತನ್ನನ್ನೇ ಪ್ರಶ್ನಿಸಿಕೊಂಡಿತು. ಮೇಲಿನ ಕೊಂಬೆಗಳಿಂದ ಕಾಗೆ ಜೋರಾಗಿ ಕೂಗಿತು, ಕನ್ನಡಿ ಮರವು ನೀನು ಏನನ್ನು ನಂಬುತ್ತೀಯೋ ಅದನ್ನು ಮಾತ್ರ ತೋರಿಸುತ್ತದೆ. ನೀನು ದೌರ್ಬಲ್ಯಕ್ಕೆ ಹೆದರಿದೆ, ಹಾಗಾಗಿ ನೀನು ದುರ್ಬಲನಾದೆ. ಅವಮಾನಿತನಾದ ಮತ್ತು ಗೊಂದಲಗೊಂಡ ಹುಲಿಯು ಕಾಡಿನೊಳಗೆ ಓಡಿಹೋಗಿ ಎಂದಿಗೂ ಹಿಂತಿರುಗಲಿಲ್ಲ. ಪ್ರಾಣಿಗಳು ಸಂತಸಪಟ್ಟವು, ಹುಲಿ ಹೋದುದಕ್ಕಲ್ಲ, ಬದಲಿಗೆ ಅಹಂಕಾರದ ಮೇಲೆ ಬುದ್ಧಿವಂತಿಕೆ ವಿಜಯ ಸಾಧಿಸಿದ್ದಕ್ಕಾಗಿ.
ಇಂತಹ ಇನ್ನಷ್ಟು ಕಥೆಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.